ನಮಸ್ಕಾರ ಆತ್ಮೀಯರೇ, ನಾನು ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಶರನ್ನವರಾತ್ರಿಯ 6ನೇ ದಿನ ಕಾತ್ಯಾಯನಿ ಪೂಜೆ ಮಾಡಬೇಕು. ಈ ಕಾತ್ಯಾಯನಿ ಆರಾಧನೆ ಯಾರು ಈ ಕಾತ್ಯಾಯನಿ ಅಂತ ಕೇಳಿದ್ರೆ, ಕಾತ್ಯಾಯನ ಋಷಿಯ ಮಗಳು ಅಂತ ಹೇಳ್ತಾರೆ. ಕಾತ್ಯಾಯನರಿಗೆ ಒಂದು ಆಸೆ ಇತ್ತಂತೆ, ಏನಂತ ಕೇಳಿದ್ರೆ, ಭಗವತಿ ಪಾರ್ವತಿ ನನ್ನ ಮಗಳಾಗಿರ್ಬೇಕು ಅಂತ, ನನ್ನ ಮಗಳಾಗಿ ಹುಟ್ಟಬೇಕು ಅಂತ. ಅದಕ್ಕೆ ಏನಾಗತ್ತೆ ಅಂತ ಕೇಳಿದ್ರೆ, ಮಹಿಷಾಸುರ ಅನ್ನುವಂಥ ಅಸುರನ್ನ ಕೊಲ್ಲೋದಕ್ಕೋಸ್ಕರ ದೇವತೆಗಳು ಎಲ್ಲರನ್ನೂ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ದೇವಿಯನ್ನ ಸ್ತುತಿಸ್ತಾರೆ. ಅದಕ್ಕೆ ದೇವಿಯ ಕಿರಣಗಳು, ಆ ಕಿರಣಗಳು ಏನ್ ಮಾಡ್ತವೆ ಅಂದ್ರೆ ಕಾತ್ಯಾಯನ ಋಷಿಗಳ ಆಶ್ರಮದಲ್ಲಿ ಬಂದು ಎಲ್ಲ ಒಂದ್ ಕಡೆ ಸೇರ್ತವೆ. ಅವನ್ನೆಲ್ಲನೂ ಒಂದು ಕಡೆ ಸೇರಿಸಿ ಒಂದು ರೂಪಣ ಕೊಟ್ಟಿರ್ತಕ್ಕಂಥವ್ರು ಕಾತ್ಯಾಯನರು. ಮೊದಲಿಗೆ ಈ ದೇವಿಯನ್ನ ಪೂಜೆ ಮಾಡಿದವರು ಕಾತ್ಯಾಯನರಾಗಿರೋದ್ರಿಂದ ಈ ದೇವಿಗೆ ಕಾತ್ಯಾಯನಿ ಅನ್ನುವಂಥ ಹೆಸರು ಬಂದಿದೆ. ಈ ದೇವಿ ಗುರುಗ್ರಹವನ್ನ ಆಳ್ತಾಳೆ. ಜಾತಕದಲ್ಲಿ ಗುರುಗ್ರಹದ ದೋಷ ಇರಬೇಕಂದಿರೋರು ಈ ದೇವಿಯನ್ನ ಪೂಜೆ ಮಾಡಿದ್ರೆ ತುಂಬಾ ಫಲದಾಯಕವಾಗತ್ತೆ. ಯಾರಿಗಾದ್ರೂ ವಿವಾಹ ವಿಳಂಬವಾಗ್ತಾ ಇದ್ರೆ, ಎಷ್ಟು ಹುಡುಕಿದ್ರು ಕನ್ಯಾ ಸಿಗ್ತಿಲ್ಲ ಅಂತನ್ನೋರು, ಹುಡುಗ ಸಿಗ್ತಿಲ್ಲ ಅಂತನ್ನೋರು ಈ ದೇವಿಯನ್ನ ಆರಾಧನೆ ಮಾಡಬೇಕು. ಇನ್ನೊಂದು ತುಂಬಾ ವಿಶೇಷವಾಗಿರ್ತಕ್ಕಂಥ ಕಥೆಗಳಿದಾವೆ ಇದಕ್ಕೆ. ಕೃಷ್ಣ ನನಗೆ ಗಂಡನಾಗಿ ಸಿಗಲಿ ಅಂತ ಗೋಪಿಕೆ ಏರಿಸ್ತಾ ಈ ದೇವಿಯನ್ನ ಪೂಜೆ ಮಾಡಿದ್ರು. ನನಗೆ ತಿಳಿದ ಮಟ್ಟಿಗೆ ಈ ದೇವಿ ಸಂಕ್ರಾಂತಿಯ ದೇವಿ. ಯಾಕಂದ್ರೆ ಈ ಆಚರಣೆಯನ್ನ ನಾನು ನೋಡಿದ್ದೀನಿ, ಮತ್ತೆ ಈ ದೇವಿಯನ್ನ ವಿಶೇಷವಾಗಿ ಪೂಜೆ ಮಾಡೋದ್ರಂತದ್ರಲ್ಲಿ ಪಾಲ್ಗೊಂಡಿದ್ದೀನಿ. ಈ ದೇವಿಯನ್ನ ಸಂಕ್ರಾಂತಿನಲ್ಲಿ ತಮಿಳುನಾಡಿನಲ್ಲಿ ಸಮುದ್ರಕ್ಕೆ ಪೂಜೆ ಮಾಡ್ತಾರೆ. ಈ ವರ್ಷ ಚೆನ್ನಾಗಿ ಮಳೆ ಆಗಲಿ, ಬೆಳೆ ಚೆನ್ನಾಗಿ ಬರಲಿ ಅಂತ ಪೂಜೆ ಮಾಡುವಂತ ವಾಡಿಕೆ ಇದೆ. ಮತ್ತು ತಮಿಳುನಾಡಲ್ಲಿ ಪೊಂಗಲ್ಲಾಗ ಆಚರಣೆ ಮಾಡ್ತಾರೋ ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಸಂಕ್ರಾಂತಿಯಾಗೆ ತಾನೇ ಆಚರಣೆ ಮಾಡ್ತೀವಿ ಆ ದೇವಿಯನ್ನ. ಅದಕ್ಕೆ ಇವಳನ್ನ ಸಂಕ್ರಾಂತಿ ದೇವಿ ಅಂತಾನೂ ಕರೆದಿದ್ದೀನಿ ನಾನು. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಗುರುವಿನಿಂದ ಸಿಗ್ತಕ್ಕಂಥ ಎಲ್ಲ ಫಲಗಳನ್ನು ಈ ದೇವಿ ಆಜ್ಞಾಚಕ್ರವನ್ನು ಆಳ್ತಾಳೆ. ಆಜ್ಞಾಚಕ್ರವನ್ನು ಆಳೋದ್ರಿಂದ ಏನಂತ ಕೇಳಿದ್ರೆ ತುಂಬಾ ವಿಶಿಷ್ಟವಾಗಿರ್ತಕ್ಕಂಥ ಫಲ ಸಿಗತ್ತೆ. ಪುರುಷ ತತ್ವದ ದೇವಿ ಇವಳು, ಮಹಾಯೋಧೆ ಅಂತ ಕರೀತಾರೆ ಇವಳನ್ನ. ಯಾಕಂದ್ರೆ ಯುದ್ಧಕ್ಕೆ ಸಿದ್ಧವಾಗಿರೋ ದೇವಿ. ಆಜ್ಞಾಚಕ್ರ ಅಂತಂದ್ರೆ ಇಲ್ಲಿದೆ. ಅದಕ್ಕೆ ತಾಯಂದಿರಿಗೆ ಹಣೆ ಮೇಲೆ ಕುಂಕುಮನ ಇಡಬೇಕು ಅಂತಂದಿರುವಾಗ ಇದನ್ನ ಪ್ರೆಶ್ ಮಾಡ್ತೀವಿ ಯಾವಾಗ್ಲೂ, ಹಂಗೆ ಇಟ್ಕೊಳಕ್ ಬರಲ್ಲ, ಪ್ರೆಶ್ ಮಾಡ್ಲೇಬೇಕದನ್ನ. ಆ ಚಕ್ರವನ್ನು ಯಾವಾಗ್ಲೂ ಪ್ರೆಸ್ ಮಾಡ್ಲಿ ಅನ್ನುವಂಥ ಕಾರಣದಿಂದನೇ ಇರ್ಬೇಕೇನೋ ನನಗೆ ಗೊತ್ತಿಲ್ಲ. ಆ ಹಣೆಗೆ ಕುಂಕುಮ ಇಡುವಂಥ ಪದ್ಧತಿ ಬಹುತೇಕ ಹಿಂದೂ ಧರ್ಮದಲ್ಲಿ ಬಂತೇನೋ ಅಂತ ಅನ್ನುವಂಥದ್ದು. ಯಾಕಂದ್ರೆ ಆ ಸಿಂಧೂರ ಆಜ್ಞಾಚಕ್ರವನ್ನು ಓಪನ್ ಮಾಡುತ್ತೆ. ಬಹುತೇಕ ಕೆಲವಷ್ಟನ್ನ ವಿಶೇಷ ವಿಶೇಷ ಸಂಚಿಕೆಯಲ್ಲಿ ಮಾತಾಡಬಾರ್ದು. ಇವತ್ತು ಕೇಳ್ತಾ ಇದ್ದೀವಿ, ಸಾಕಷ್ಟು ವಿವಾಹ ವಿಚ್ಛೇದನಗಳು ನಡೀತಾ ಇದ್ದಾವೆ. ಇವತ್ತು ಪ್ಯಾಷನ್ಗಿದ್ದೀವಿ, ಏನು ನಡೀತಾ ಇದೆ ಇರಲಿ, ಅವಕ್ಕೆಲ್ಲ ವಿಷಯ ಅವೆಲ್ಲ ಪರ್ಸನಲ್ ಆಗಿರುವಂಥದ್ದು ಮಾತಾಡಬಾರ್ದು. ಆದರೆ ಆಜ್ಞಾಚಕ್ರ ಓಪನ್ ಆದರೆ, ಒಂದು ವೇಳೆ ಆಜ್ಞಾಚಕ್ರವನ್ನ ನಾವಲ್ಲಿ ಕುಂಕುಮ ಹಚ್ಚೋದ್ರಿಂದ, ಸದಾ ಅದನ್ನ ಪ್ರೆಸ್ ಮಾಡೋದ್ರಿಂದ ಆಜ್ಞಾಚಕ್ರ ಓಪನ್ ಆಗತ್ತೆ. ಅನ್ಯೋನ್ಯತೆಯ ಜೀವನ, ನಿಮಗೆ ಬೇಕಾದ್ದನ್ನ ಕೊಡುವಂತ ಏನಂತ ಕೇಳಿದ್ರೆ, ನಿಮಗೆ ಬೇಕಾದನ್ನ ಕೊಡುವಂತ ವಿಶೇಷತೆ ಎಲ್ಲಿದೆ ಅಂತ ಕೇಳಿದ್ರೆ ಆಜ್ಞಾಚಕ್ರದಲ್ಲಿದೆ. ಇನ್ ಮುಂದೆ ಬರ್ಬೇಕಾಗಿರೋದು ಸಹಸ್ರಾರಕ್ಕೆ ಅಧಿಪತ್ಯವೇ ಇಲ್ಲ, ಅಲ್ಲಿ ಮಹಾದೇವಿ ನಿಲ್ಸಿರ್ತಾಳೆ, ಅಲ್ಲಿಗೆ ಹೋಗೋಕ್ ನಮಗಾಗಲ್ಲ. ಆಜ್ಞಾಚಕ್ರದವರೆಗೂ ಮಾತ್ರ ಇರೋದ್ರಿಂದ ನಮಗೆ ಸಹಸ್ರಾರಕ್ಕೆ ಹೋದ್ರೆ ಇನ್ನು ಯಾರ ಅಗತ್ಯನೂ ಇಲ್ಲ. ಯಾಕಂತ ಕೇಳಿದ್ರೆ ಅದು ಶೂನ್ಯ ಪ್ರಪಂಚನೇ ಬರುತ್ತೆ. ಅಲ್ಲಿರ್ಬೇಕಾಗಿರೋದೆಲ್ಲ ಆನಂದಮಯ ಕೋಶ ಇರುತ್ತೆ. ಆದ್ರೆ ಈ ಸೃಷ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ, ಇಲ್ಲಿ ಜೀವಿಸ್ತಾ ಇದ್ದೀವಿ, ಇಲ್ಲಿ ಸುಖವಾಗಿರ್ಬೇಕು ಅಂತ ಕೇಳಿದ್ರೆ ಇದನ್ನ ಪ್ರೆಸ್ ಮಾಡಬೇಕು, ಅಲ್ಲಿ ಕುಂಕುಮನ ಇಡಬೇಕು ಅಂತನ್ನುವಂಥ ಪ್ರತೀತಿ. ವಿವಾದ ಆಗೋದು ಬೇಡ. ಯಾಕಂತ ಕೇಳಿದ್ರೆ ಹಸದೇ ಇರ್ಬೇಕಾದ್ರೆ ಚೆನ್ನಾಗಿದಾರಲ್ಲ, ಮತ್ತೆ ಅಲ್ಲಿದೆ ಇಲ್ಲಿದೆ ಅಂತ ಕೇಳಕ್ ಹೋಗ್ಬೇಡಿ. ನಮ್ಮ ಧರ್ಮದಲ್ಲಿ ಇರ್ಬೇಕಾಗಿರುವಂತ ವಿಶೇಷತೆಗಳ ಬಗ್ಗೆ ಹೇಳಿದೆ ನಾನು ಅಷ್ಟೇ. ನಾನು ಅನ್ಕೊಂಡಿರೋದು, ನಾನು ಇವಾಗ ಸದ್ಯಕ್ಕೆ ನಡೀತಾ ಇರ್ಬೇಕಾಗಿರೋ ವಿಚಾರಗತಿಗಳಲ್ಲಿ ಮಾತ್ರ ಮಾತಾಡಿದೆ ನಾನು. ಇನ್ನು ಈ ದೇವಿಗೆ ಬೂದು ಬಣ್ಣ ತುಂಬಾ ಇಷ್ಟ ಆಗಿರ್ತಕ್ಕಂಥದ್ದು. ಬೂದು ಬಣ್ಣನ ಬಟ್ಟೆ ಧರಿಸಿ ಬೂದು ಬಣ್ಣದಿಂದ ಇದನ್ನ ಮಾಡಿ ನೈವೇದ್ಯ ಜೇನುತುಪ್ಪದಿಂದ ನೈವೇದ್ಯ ಮಾಡಿ. ತಾಯಿಗೆ ತುಂಬಾ ಪ್ರೀತಿ ಜೇನುತುಪ್ಪ ನೈವೇದ್ಯ ಮಾಡೋದ್ರಿಂದ. ಓಂ ನಮೋ ಕಾತ್ಯಾಯನಾಯ ನಮಃ ಅಂತನ್ನುವಂಥ ಮಂತ್ರನ ಜಪ ಮಾಡಿ. ಈ ದೇವಿಗೆ ತುಂಬಾ ಪ್ರಿಯವಾಗಿರುತ್ತೆ. ಯಾಕಂತ ಕೇಳಿದ್ರೆ ಗುರು ಗ್ರಹದ ಅಧಿಪತಿಯಾಗಿರೋದ್ರಿಂದ ಇದ್ರ ಜೊತೆನಲ್ಲಿ ಗುರುವಿನ ಧ್ಯಾನ ಮಾಡಿದ್ರೂ ಹೇಳ್ತಿರ್ತಾರಲ್ಲ, ಗಾದೆ ಮಾತಿದೆ, ಹರ ಮುನಿದ್ರೂ ಗುರು ಕಾಯ್ತಾನೆ ಅಂತ. ಸದಾ ನಿಮ್ಮ ರಕ್ಷಣೆಯನ್ನ ಈ ದೇವಿ ಮಾಡ್ತಾಳೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದೀನಿ. ತುಂಬಾ ತಡ ಆಗಿದೆ. ಶುಭಂ ರೋಯಾವು.